ಹಾಯ್, ನಾನು ನಿಮ್ಮ topper manju. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಏಯ್ ಥು, ಮುಖ್ಯ ವಿಷಯಕ್ಕೆ ಬರಲ್ಲ.
ಇವತ್ತಿನ ವಿಡಿಯೋ ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕು ಹಂಪಾಪುರದಲ್ಲಿ ನಡೆಯುತ್ತಿರುವಂಥ ಹನುಮ ಜಯಂತಿ ಕಾರ್ಯಕ್ರಮಕ್ಕೆ.
ಮುಂದ್ ಕೇಳು.
ದೇವಸ್ಥಾನವನ್ನು ತುಂಬ ಸುಂದರವಾಗಿಯೇ ಡೆಕೋರೇಟ್ ಮಾಡಿದ್ದಾರೆ. ಇಲ್ಲಿನ ಯಾವುದೇ ಫಂಕ್ಷನ್ಗಳಲ್ಲೂ ಕೂಡ ಯುವಕರ ಪಾತ್ರ ಬಹಳ ಮುಖ್ಯವಾಗಿರುತ್ತದೆ.
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ T T T T T ಅಂತ ತಿಕ್ಲಿ ಹಿಡಿಯುತ್ತೆ.
ಬಟ್ ನಾನು ಅಲ್ಲಿಗೆ ಹೋಗಿದ್ದೆ ಲೇಟ್ ಆಯ್ತು ಅನಿಸುತ್ತೆ.
ಥು, ನಿನ್ ಜನ್ಮಕ್ಕೆ ಹೋಗೋ.
ಆ ಕಡೆಯಿಂದ ಇವೆರಡು ಜೋಶಾಗಿ ಬರ್ತಾಯಿದ್ವು. ಒಂದು ಕಡೆ ಪುಟಾಣಿ ಮಕ್ಕಳ ಕುಣಿತ, ಇನ್ನೊಂದು ಕಡೆ ಆಚಾರ ವಿಧಿವಿಧಾನ. ಮೂರು ಸುತ್ತು ದೇವಸ್ಥಾನದ ಪ್ರದಕ್ಷಿಣೆ ಹಾಕಿ ನಂತರ ಗಂಗಾ ಮಾತೆಯನ್ನು ದೇವಾಲಯದ ಒಳಗೆ ಆಗಮನ ಮಾಡಿಕೊಳ್ಳುವಂತಹದ್ದು. ಇಲ್ಲಿ ಯಾಕೋ ಬೋರ್ ಆಗ್ತೈತಲ್ಲ ಅಂತ ಯಾಕಡೆ ಹೋಗಿ ಬರೋಣ ಅಂತ ಹೊರಟ್ವಿ. ಮುಖ ತೋರ್ಸ್ರಲ್ಲ. ಇವರಿಬ್ಬರು ವಿಶ್ವೇಶ್ವರಯ್ಯನ ರೇಂಜಿಗೆ ಯೋಚನೆ ಮಾಡ್ತಾಯಿದ್ರು, ಯಾಕೆ ಡಿಸ್ಟರ್ಬ್ ಮಾಡ್ಬೇಕಂತ ಸುಮ್ಮನಾದೆ.
ಬರೀ ಇಂಥದೆಯಾ?
ನೀರು ಕುಡಿದು ಬೇಜಾರಾಗಿತ್ತು, ಅದಕ್ಕೆ ಎಳ್ನೀರು ಕೆಡಗು ಅಂದೆ. ಇವನ್ಯಾಕೆ ಏಣಿ ಹಿಂಗತ್ತವನಂತ ನಂಗೆ ಗೊತ್ತಾಗ್ತಾ ಇಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಒಂದೊಂದಲ್ಲ ಅಣ್ಣ, ಇವ್ ನಮ್ ಜೊತೆಗೆ ಇದು ಮಾಡ್ತಾವ್ರೆ. ಒಬ್ರಕ್ ನೋವ್ ಇಕ್ಬೇಡ್ರಿ, ನಾವ್ ಒಬ್ರಕ್ ಅನ್ಯಾಯ ಮಾಡ್ದವ್ರಲ್ಲ.
ಎಳ್ನೀರು ಕೆಡ್ಗ ಅಂದ್ರೆ ಕಾಯಿ ಕೆಡ್ಗಿ ಮನೆಯವ್ರ ಕೈಲಿ ಎಲ್ಲರ ಕೈಲೂ ಬೈಸ್ಕಂದ.
Congratulation brother.
ಅಲ್ಲಿಂದ ರಿಟರ್ನ್ ಬಂದು ಇವ್ರೇನು ಮಾಡ್ತಾವ್ರಂತ ನೋಡೋಕೆ ಬಂದೆ. ಇವ್ರು ಇವ್ರ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು, ಇವನು ಇವನ ಕೆಲಸದಲ್ಲಿ ಬ್ಯುಸಿಯಾಗಿದ್ದ.
ನೀನು ಬೇರೆಯವರ ಯಶಸ್ಸು ನೋಡಿ ಅಳಬೇಡ.
ಏನ್ ಎಜುಕೇಶನ್ ಇವರು ಎಜುಕೇಶನ್ಗಳು ಎಷ್ಟು ಮಾಡಿರೋದು?
ನಾವು 0 ಪಾಸು.
Village cameraman. ನಂಗೆ ಯಾಕೋ ಡೌಟ್, ಇವನು ಕರೆಂಟ್ ಕಂಬ ವೈರಿಂದ ವೀಡಿಯೋ ಮಾಡ್ತೇನಂತ. ಹಂಪಾಪುರ ಚಾಂಪಿಯನ್ಸ್ ಯಾವ ಗೇಮಲ್ಲಿ ಗೆದ್ದಾರ ನಂಗಂತೂ ಗೊತ್ತಿಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇದೇನ್ ಬರೀತಾವ್ರೆ, ಇದೇನ್ ಹಿಂಗೆ, ಇದೇನ್ ಹಿಂಗ್ ಕಾಣಿಸ್ತಾ ಇತ್ತು, ಹಿಂಗೆ ನಾನು ನೋಡ್ತಾ ಇದ್ದಿದ್ದು ನಾನು.
ಎಲ್ಲಿದ್ರು ಊಟಕ್ಕೆ ಫಸ್ಟ್ ಇರ್ತೀವಿ ನಾವು.
ತೆಗೀರಲ್ಲ, ನಿಮಗೆ ಗೊತ್ತಾಗಲ್ಲ ಕಣ್ರಲ್ಲ.
ಹಿಂಗೆ ತಮಾಷೆ ಮಾಡ್ತಾ ಕತ್ತಲೆ ಆಗಿದ್ದೆ ಗೊತ್ತಾಗಲಿಲ್ಲ.
ಈಗೇನ್ಲ ಯೋಚನೆ ಮಾಡ್ತಾ ಇದೀಯಾ ಅಣ್ಣ? ತಂತಿಲಿ ಕಟ್ಟಿಲ್ಲ, ಹಗ್ಗಲ್ಲಿ ಬಿದ್ದಿಲ್ಲ, ಆದ್ರೂ ಚಂದ್ರ ಅಲ್ಲೇ ಅವನಲ್ಲ, ಹೆಂಗೆ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಅಡ್ಡೆ ದೇವಸ್ಥಾನದ ಪ್ರದಕ್ಷಿಣೆ ಹಾಕಿ ನಿರ್ಗಮನ ಆಗುವಂಥದ್ದು. ಕತ್ಲಲ್ಲಿ ನನ್ನನ್ನು ನಾನೇ ನೋಡ್ಕೊಳಕ್ಕೆ ಹೆದರ್ಕತ್ತೆ, ಯಾಕಂದ್ರೆ ಅಷ್ಟು ಬೆಳ್ಳಗಿದ್ದೀನಲ್ಲ ಅದಕ್ಕೆ. ಊರೆಲ್ಲ ಮೆರವಣಿಗೆ ಹೋಗಿ ನಂತರ ಬೆಳಗಿನ ಜಾವ 5 ಗಂಟೆಗೆ ಅಡ್ಡೆ ದೇವಸ್ಥಾನದ ಒಳಗಿಡುವಂಥದ್ದು. ಮಧ್ಯರಾತ್ರಿಲಿ ಹಾವುಗಳೆಲ್ಲ ಎಡೆ ಎತ್ತಿದ್ದು ನಾನು ನಿದ್ರೆಗೆ ಜಾರುವ ಸಮಯವಾಗಿತ್ತು. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ.